ಫಾಲೋ ಅಂದ್ರ ಹಿಂದಿನ.
ಮೇಡಮ್, ಸ್ವಲ್ಪ ದೂರ ಇರ್ತೀರಿ, ಗುಟ್ಕಾ ವಾಸನೆ ಬರ್ತುಂಟ್ರಿ.
ನಿಮ್ದು ಶೇರ ವಾಸನೆ ಬರತೈತಿ ಏನ್ರ ಅಂದೆ?
ಹಾ.
ಫಾಲೋ ಅಂತ ಬಟನ್ ಇರ್ತೈತಿ, ಅದನ್ನ ಕ್ಲಿಕ್ ಮಾಡ್ಬೇಕು.
ಓ, ಹಂಗೇನ? ಫಾಲೋ ಮಾಡಂದ್ರಲ್ಲ, ಫಾಲೋ ಮಾಡ್ಬಿಟ್ಟೆ. ಅವತ್ತು ಶೆರೆ ಹೊಡೀರಿ ಅಂತ ಬರ್ತಿದ್ರಲ್ಲ, ಅವತ್ತೇ ಶೆರೆ ಹೊಡಿಯಕ್ ಚಾಲೂ ಮಾಡಿದ್ ನಾನು.
ಅದು ಶೆರೆ ಅಲ್ರಿ, ಶೇರ್.
ಸರ್.
ಅಂದ್ರ ಹಂಚೋದು.
ನಮ್ಗ ರೊಕ್ಕಿಲ್ಲ, ಮಂದಿಗೆ ಎಲ್ಲಿಂದ ಹಂಚುದ್ರಿ?
ಅಂದ್ರೆ ನಾ ಏನು ಹೇಳ್ತೀನಿ ಅದನ್ನ ಮಾಡ್ತೀರಿ?
ಬೆಕ್ಕದ ಹೇಳ್ರಿ, ಮಾಡ್ತೀನಿ.
ಲೈಕ್.
ಮಾಡ್ತೇನಲ್ಲ.
5,000 ಮಂದಿ ಮಾಡ್ಯಾರ, ನೀವು ಮಾಡ್ಬಿಡ್ರಿ.
5,000 ಮಂದಿ, ನೀವು ಅವ್ರಿಗೆ ಲೈಕ್ ಮಾಡ್ತೀರಿ?
ಹಂಗೆ ನಾವು ಮಾಡಕ್ ಬರಂಗಿಲ್ರಿ.
ಹಂಗಂದ್ರೆ ಅಡ್ಡಿಲ್ಲ.
ಕೆಟ್ಟ ಬರ್ಮಾರ್ರಿ ನೋಡ್ರಿ ಹುಡುಗಿ.
ಕೆಟ್ಟ ಹಲ್ಕಟ್ಟದಾಳ್ ನೋಡ್ರಿ.
ನಿಮ್ಗೆ ಹೆಂಗೆ ಗೊತ್ತು?
ನೀವ್ ಅಂದ್ರಲ್ಲ. ಹಾ.
ನಮ್ಮ ಮನೆ ಕಡೆ ಒಂದು ಪಬ್ ಐತ್ರಿ, ಅಲ್ಲಿ ಇಟ್ಟಿಟ್ಟು ಚಡ್ಡಿ ಹಾಕೊಂಡ್ ಬರ್ತಾಳ್ರಿ.
ಸಿ.
ಮುಕ್ಕಳರಿ ಕುಡಿತಾ. ದಿನಾ ಒಬ್ಬೊಬ್ಬ ಹುಡುಗ ಕರ್ಕೊಂಡ್ ಬರಕ್ ಬರ್ತಾನಿಕಿ.
ಈಗಿನ ಹುಡುಗಿಯರು ಬಾಳ ಕೆಟ್ಟ ಬಿಟ್ಟಾರ ನೋಡ್ರಿ. ಇವ್ರಿಗಲ್ರಿ, ಇವ್ರ ಪಾಲಕರಿಗೆ ಹೊಡಿಬೇಕು.
ಚಪ್ ಚಪ್ ಅಲ್ಲಿ ಹೊಡಿಬೇಕ.
ಇವ್ರಪ್ಪ ನನ್ನ ಕೈಯಾಗ ಸಿಗ್ಲಿ.
ಮೆಟ್ ಮೆಟ್ಲು ಹೊಡ್ರಿ.
ಮೆಟ್ಟಲ್ಲ, ಅವನ್ ಕಚ್ಚಿ ಬಿಚ್ಚಿ ಹುಚ್ಚಿ ಬರೋ ಮಟ್ಟ ಹೊಡಿತೇನೆ ಅವನಿಗ.
ಸಮಾಜಕ್ಕೆ ನಿಮ್ಮಂತ ಹೋರಾಟಗಾರರು ಬೇಕು ನೋಡ್ರಿ.
ಅಯ್ಯೋ, ಆಕೆ ಅಪ್ಪಂಗ್ ಹೊಡಿಯೋದು ಕ್ಯಾನ್ಸಲ್.
ಯಾಕ್ರಿ? ಮೂಗ್ನಾಗ ಬಡಗಿ ದೊರ್ಕ್ಬೇಕ.
ಬ್ಯಾಡ್ರಿ.
ಯಾಕ?
ನಾನು ಆಕೆ ಅಪ್ಪ. ಚಲೋ ಅದಾಳ ಹುಡುಗಿ, ಸೆರೆ ಕುಡಿದ್ ಬಿಟ್ಟು ಬಾಕಿ ಎಲ್ಲ ಚಲೋ ಅದಾಳ.
ಹೌದು ಹೌದು.